ಮನುಷ್ಯ ನಾಲಿಗೆಗೆ ವಶನಾಗಬಾರ್ದು, ನಾಲಿಗೆಯ ಕೈ ಕೈಗೆ ತಾನು ಸಿಕ್ಕಾಕೊಳ್ಬಾರ್ದು ಅನ್ನೋದನ್ನು ನಾನು ಈ ಇಂದ್ರಿಯ ಯಾವ ಮೀನಿನಿಂದ ಕಲಿತೆ. ಮತ್ತು ಆ ಸಂದರ್ಭದಲ್ಲಿ ಭಾಗವತದಲ್ಲಿ ಹೇಳ್ತಾ ಇದ್ದಾರೆ, ಅವಧೂತರು ಹೇಳ್ತಾರೆ, ತಾವಜ್ಜಿತೇಂದ್ರಿಯೋ ನ ಸ್ಯಾನ್ ವಿಜಿತಾನ್ಯೇಂದ್ರಿಯ ಪುಮಾನ್ ನ ಜಯೇದ್ರಸಾನಾಂ ಯಾವಜ್ಜಿತಂ ಸರ್ವಂಜಿತೇ ರಸೇ. ತಾವಜ್ಜಿತೇಂದ್ರಿಯೋ ನ ಸ್ಯಾತ್, ಎಲ್ಲಿಯ ತನಕ ನಾಲಿಗೆಯ ಮೇಲೆ ತನ್ನ ಹತೋಟಿಯನ್ನು ಸಾಧಿಸೋಲ್ಲ ಅಲ್ಲಿವರೆಗೂ ಯಾವ ಇಂದ್ರಿಯದ ಗೆಲುವು ಸಂಪಾದನೆ ಮಾಡಿದರೂ ನೋ ಯೂಸ್. ಅಂದರೆ ನೀವು ನಾಲಿಗೆ ಚಪ್ಪಲಕ್ಕೆ ಬಿದ್ದಿದ್ದೀರಿ ಅಂದರೆ ಉಳಿದದ್ದೆಲ್ಲ ವೇಸ್ಟ್ ಅಂತ ತಿಳ್ಕೊಳ್ಳಿ. ಏನು ಪೂಜೆ ಮಾಡಿದ್ರೇನು, ಏನು ದಾನ ಮಾಡಿದ್ರೇನು, ಏನು ವ್ರತ ಮಾಡಿದ್ರೆ, ಏನು ಮಾಡಿದ್ರೇನು ಪ್ರಯೋಜನ ಇಲ್ಲ, ನಾಲಿಗೆ ಮೇಲೆ ಹಿಡ್ತಾ ಬೇಕು. ಅದಕ್ಕೆ ಹಿಂದಿನ ಜನ ಎಲ್ಲಿ ಊಟಕ್ಕೆ ಹೋಗ್ತಿರ್ಲಿಲ್ಲ, ಸ್ವಯಂ ಪಾಕ ಅನ್ನೋರು, ನಿಮ್ಮದು ಬೇಡ, ಅವ್ರು ಮಾಡಿದ್ದು ತಿನ್ನಲ್ಲ, ಇವ್ರು ಮಾಡಿದ್ದು ತಿನ್ನಲ್ಲ, ಅದ್ರ ಮೇಲಿನ ತಿನ್ನಲ್ಲ. ಯಾಕಿದು ಅಂದರೆ ಒಮ್ಮೆ ಚೆನ್ನಾಗಿದೆ ಅಂತ ನಾಲಿಗೆ ಗೊತ್ತಾಗಿ ಅದಕ್ಕೇನಾರು ಅಡಿಯಾಳಾದ ಅಂತಾದರೆ ಮಿಕ್ಕ ಎಲ್ಲ ಇಂದ್ರಿಯಗಳಿಂದ ಮಾಡಿದ ಜಯ ಸಂಪಾದನೆಯನ್ನು ಹಾಳು ಮಾಡುವಂಥ ಒಂದು ಇಂದ್ರಿಯ ಅಂತಿದ್ರೆ ಅದು ರಸನೇಂದ್ರಿಯ. ಅದರಿಂದ ರಸನೇಂದ್ರಿಯವನ್ನು ಗೆದ್ದ ಅಂತಾದರೆ ಸರ್ವಂ ಜಿತೆ ರಸೆ.